ನಮಸ್ಕಾರ. ಇವತ್ತು ನಾವು ಕೃಷಿ ಇಲಾಖೆ ವತಿಯಿಂದ ಜಂಟಿ ಕೃಷಿ ನಿರ್ದೇಶಕರು, ಸಹಾಯಕ ಕೃಷಿ ನಿರ್ದೇಶಕರು ಮತ್ತು ಇಲ್ಲಿ ನಮ್ಮ ಗುಳೇದಗುಡ್ಡ ತಾಲೂಕಿನ ಬೂದನಗಡದ ರೈತರು ಸಹಿತ ಇಲ್ಲಿ ನಮ್ಮ ಜೊತೆ ಬಂದಿದ್ದಾರೆ. ಆ, ಅವರ ಒಂದು ಈಗ ಚಂದ್ರಕಾಂತ್ ಲಾಯದಗುಂದಿ ಅನ್ನೋ ಒಬ್ಬರ ರೈತರ ನಾವು ಹೊಲದಲ್ಲಿ ಇದ್ದೇವೆ. ಇವಾಗ ಮುಂಗಾರಿ ಹಂಗಾಮು ಈಗ ಬಹಳ ಈ ವರ್ಷ ಬಹಳ ಚೆನ್ನಾಗಿ ಆಗಿದೆ ಮತ್ತು ಮಳೆನೂ ಬಹಳ ಚೆನ್ನಾಗಿ ಆಗಿದ್ರಿಂದ ರೈತರು ಇಲ್ಲಿ ವಿವಿಧ ಬೆಳೆಗಳನ್ನು ಸಹಿತ ಬೆಳೆದಿದ್ದಾರೆ. ಇಲ್ಲಿ ಎಲ್ಲಿ ನಮ್ಮ ಗುಳೇದಗುಡ್ಡದಲ್ಲಿ ಹೆಚ್ಚಾಗಿ ಗೋವಿನ ಜೋಳ, ಸಜ್ಜೆ, ಸೂರ್ಯಕಾಂತಿ ವಿವಿಧ ಬೆಳೆಗಳು ಬೆಳೆದಿದ್ದಾರೆ. ಅದರಲ್ಲಿ ಈ ಚಂದ್ರಕಾಂತ್ ಲಾಯದಗುಂದಿ ಅವರ ತೋಟದಲ್ಲಿ ಇವರು ಆ ಅಂತರ ಬೆಳೆಯಾಗಿ ಬೇರೆ ಬೇರೆ ದ್ವಿದಳ ಧಾನ್ಯಗಳನ್ನ, ಎಣ್ಣೆ ಕಾಳುಗಳ ಜೊತೆಗೆ ದ್ವಿದಳ ಧಾನ್ಯಗಳನ್ನ ಸಹಿತ ಬೆಳೆದಿದ್ದಾರೆ. ಇಲ್ಲಿ ತಾವು ನೋಡಬಹುದು, ಈಗ ಒಂದನೇದ್ದು ಏನು ಅಂತರ ಬೆಳೆ ಇದ್ದಿದ್ದು ಸನ್ಫ್ಲವರು ಮತ್ತು ಇಲ್ಲಿ ನಮ್ಮ ಅಲಸಂದಿಗಳನ್ನ ಬೆಳೆದಿದ್ದಾರೆ ಮತ್ತು ಅವರೆಯನ್ನ ಬೆಳೆದಿದ್ದಾರೆ. ಮತ್ತು ಇನ್ನೊಂದು ತೋಟದಲ್ಲಿ ನೋಡಿದ್ರೆ ತೊಗರಿ ಮತ್ತು ಏನ್ ನಮ್ಮ ಸೂರ್ಯಕಾಂತಿ ಮತ್ತು ತೊಗರಿ ಮತ್ತು ಮಡಿಕೆ, ಈ ಮಾತ್ಬೀನ್ ಅಂತ ಹೇಳ್ತಾರಲ್ಲ, ಇವು ನಾಲ್ಕು ಇಲ್ಲಿ ಅವರು ಒಳ್ಳೆಯ ಒಂದು ಅಂತರ ಬೆಳೆಗಳನ್ನ ಬೆಳೆದಿದ್ದಾರೆ. ಯಾಕಂದ್ರೆ ಅವರು ಮನೆ ಪೂರ್ತಿ ಉಪಯೋಗ ಮಾಡಕ, ದ್ವಿದಳಗಳನ್ನು ಉಪಯೋಗ ಮಾಡಕ ಮತ್ತು ಸನ್ಫ್ಲವರ್ ಏನ ಆಯಿಲ್ ಏನ ಬರುತ್ತಲ್ಲ ಅದನ್ನು ಸಹಿತ ಉಪಯೋಗ ಮಾಡಕ್ ಇಲ್ಲಿ ಬೆಳೆದಿದ್ದಾರೆ. ಇಂಥ ಒಂದು ಪದ್ಧತಿಗಳನ್ನ ಲಾರ್ಜ್ ಸ್ಕೇಲ್ದಲ್ಲಿ ಮಾಡಿದ ರೈತರು ಅಂದ್ರೆ ಎರಡು ಟೈಪ್ದಲ್ಲಿ ಅನುಕೂಲ ಆಗ್ತೈತಿ. ಒಂದು ಕಮರ್ಷಿಯಲ್ ಕ್ರಾಪ್ ಆಗಿ ನಾವು ಸನ್ಫ್ಲವರ್ ಅನ್ನು ಉಪಯೋಗ ಮಾಡ್ಕೊಂಡು ನಮ್ಮ ಆದಾಯನು ಹೆಚ್ಚಿಸುವುದು, ಅದರ ಜೊತೆಗೆ ನಮಗೆ ಮನೆಗೆ ಬೇಕಾದಂತ ಕಾಳು ಕಡಿಗೆ ಮತ್ತು ಈ ದ್ವಿದಳ ಧಾನ್ಯ ನಾವು ಬೆಳೆದೇವು ಅಂದ್ರೆ ಏನ್ ನಾವು ರೂಟ್ ನೋಡಲ್ಸ್ ಆಗಿ ರೈಸೋಬಿಯಂ ರೂಟ್ ನೋಡಲ್ಸ್ ಏನ್ ಬೇರಿನಲ್ಲಿ ತಯಾರಾಗಿ ನೈಟ್ರೋಜನ್ ಫಿಕ್ಸೇಷನ್ ಸಹಿತ ಅಲ್ಲಿ ಆಗ್ತೈತಿ. ಹಿಂಗಾಗಿ ನಮ್ಮ ಬೆಳೆಗಳಿಗೆ ಮತ್ತು ಮುಂದಿನ ಬೆಳೆಗಳಿಗೆ ನಾವು ಏನೀಗ ಯೂರಿಯಾ ಅದು ಹೆಚ್ಚಿಗೆ ಕೊಡಬೇಕನ್ನೋದು ಅನಿಸತ್ಲ, ಅದು ಆ ಬೇರುಗಳ ಮುಖಾಂತರನೂ ಸಹಿತ ಇಲ್ಲಿ ಎಲೆಗಳ ಮುಖಾಂತರ ಅದ ನೆಲದಲ್ಲಿ ಮಿಕ್ಸ್ ಆಗಿ ಅದು ಮುಂದಿನ ಬೆಳೆಗೂ ಅನುಕೂಲ ಆಗತ್ತೆ. ಆ ರೀತಿಯಾಗಿ ರೈತರು ಇಂಥ ಒಂದು ಮಿಶ್ರ ಬೆಳೆಗಳನ್ನ ಮತ್ತು ಅಂತರ ಬೆಳೆಗಳನ್ನ ಬೆಳೆದಲ್ಲಿ ಹೆಚ್ಚಿನ ಲಾಭದಾಯಕ ಅಂತ ನಾನು ಹೇಳ್ಬೋದು. ಆ ಎಲ್ಲರಿಗೂ ನಮಸ್ಕಾರ.
ಹಾಂ, ಸ್ವಲ್ಪ ಸ್ವಲ್ಪ.